ಶ್ರೇಯೋ ನೋಡು.
Hello friends, welcome back to the channel Krupa Malnad. ನಾನು ಕೃಪಾ. ಇದು ಸಂಜೆ ತುಂಬ ಮಳೆ ಬರೋ ಥರ ಆಗ್ತಾಯಿತ್ತು. ನಾನು ಎಡಿಟಿಂಗ್ ಮಾಡ್ತಾ ಇದ್ದೆ. ನಮ್ಮನೆಯವರು ಕಾಫಿ ಮಾಡ್ಕೊಂಡು ಬಂದಿದ್ದಾರೆ. ನನಗೆ ಬಿಸ್ಕೆಟು ಅದ್ದಾಗ ಅದರಲ್ಲಿ ಬೀಳುತ್ತಲ್ವ, ಆ ಬಿಸ್ಕೆಟನ್ನು ಕೊನೆಗೆ ತಿನ್ನೋದಕ್ಕೆ ಇಷ್ಟ ಆಗುತ್ತೆ. ನಮ್ಮನೆಯವರು ಅಯ್ಯೋ ಅದೆಂತ ಕಿಟ್ಕೊಂಡು ತಿಂತೀಯಾ ಅಂತಾರೆ, ಆದರೆ ನನಗೆ ಅದು ಇಷ್ಟ ಆಗುತ್ತೆ. ಒಂದೊಂದು ಸಲ ಸಣ್ಣ ಪುಟ್ಟ ವಿಷಯಗಳು ಕೂಡ ಖುಷಿ ಕೊಡುತ್ತೆ ಅಲ್ವಾ. ನೋಡಿ, ನಾನು ಈಗ ಸಾಕಾಗಿ ಮಧ್ಯಾಹ್ನ ನಿಜ ಹೇಳ್ತೀನಿ, ಒಂದೊಂದು ದಿನ ಎಡಿಟಿಂಗೇ ಬೇಡ ಆಗಿರುತ್ತೆ. ನನಗೆ ಫೋರ್ಸ್ ಮಾಡಿ ಅವರೇ ಎಡಿಟಿಂಗ್ ಮಾಡು ಮಾಡು ಅಂತ ಒಂದೊಂದು ದಿನ ಕೂರಿಸ್ತಾರೆ. ಒಂದೊಂದು ದಿನ ನನ್ನ ಪಾಡಿಗೆ ನಾನು ಮಾಡ್ಕೊತೀನಿ. ನಾವು ಆ ಥರ ಕೆಲಸದಲ್ಲಿ ಮಾಡಬೇಕಿದ್ರೆ ನಮಗೂ ಯಾರಾದರೂ ಏನಾದ್ರು ಒಂಚೂರು ನಮ್ಮ ಬಗ್ಗೆ ಯಾರಾದರೂ ಕೇರ್ ತೊಗೊಂಡ್ರೆ ನಮಗೂ ಒಂಥರ ಖುಷಿ ಆಗುತ್ತೆ ಅಲ್ವಾ. ನನಗೂ ಇವತ್ತು ಹಾಗೆ ಅನ್ನಿಸ್ತು. ಇಲ್ಲ, ಯಾವಾಗಾದರೂ ಮಾಡ್ತಾರೆ ನಮ್ಮ ಮನೆಯವರು, ಅಂದರೆ ಸಂಜೆ ತುಂಬ ಅಪರೂಪ, ಆದರೆ ಮಾಡಿಕೊಡ್ತಾರೆ ಕಾಫಿನ. ಮಾಡಿಕೊಟ್ಟಾಗೆಲ್ಲ ನಾನು ವೀಡಿಯೋನ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಿಮ್ಮ ಮನೇಲೂ ನಿಮ್ಮ ಯಜಮಾನ್ರು ಆ ಥರ ಈ ಥರ ಮಾಡಿಕೊಡ್ತಾರಾ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ತುಂಬ ಅಂದರೆ ತುಂಬ ಮೋಡ ಆಗಿತ್ತು, ಗುಡುಗು ಮಿಂಚು ಎಲ್ಲ ಹೇಳ್ತಾ ಇತ್ತು. ಮತ್ತು ಇನ್ನೇನು ಕರೆಂಟ್ ಹೋದರೆ ಇನ್ನು ಎಷ್ಟೊತ್ತಿಗೆ ಬರುತ್ತೋ, ಅಥವಾ ಮಳೆ ಜಾಸ್ತಿಯಾಗಿ ಕರೆಂಟ್ ಲೈನ್ ಮೇಲೆ ಏನಾದರೂ ಬಿದ್ದರೆ ಅಂತ ಹೇಳಿ ನಾನು ನಾಳೆ ಎಲೆಗಡುಬು ಮಾಡೋಣ ಅಂತ ಅದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಉದ್ದಿನಬೇಳೆ, ಆಮೇಲೆ ಜೀರಿಗೆ, ಕೊತ್ತಂಬರಿ ಎಲ್ಲ ನೆನೆಸಿದ್ದೆ, ಶುಂಠಿ, ಬೆಳ್ಳುಳ್ಳಿ, ಅನ್ನ ಎಲ್ಲ ಹಾಕಿ ರುಬ್ಬಿದ್ದೀನಿ. ಅದನ್ನು ನಾನು ರವೆ ಹಾಕಿ ಕಲಸಿ ಇಟ್ಟಿದ್ದೀನಿ. ಅದು ನಾಳೆಗೆ ಉಬ್ಬಬೇಕು. ನೋಡಿ ಇಷ್ಟು ಗಟ್ಟಿ ಇದೆ. ನಾಳೆ ಬೆಳಗ್ಗೆ ನಿಮಗೆ ತೋರಿಸ್ತೀನಿ ಅದು ಎಷ್ಟು ತೆಳುವಾಗಿರುತ್ತೆ ಅಂತ. ಉಪ್ಪು ಹಾಕಿಲ್ಲ ಆದರೂ ಕೂಡ. ಹಾಗೆ ಶ್ರೇಯುಗೆ ನಾನು ಆಟ ಆಡಿ ಬಂದ, ಅವನು ಅಷ್ಟೇ ಗುಡುಗು ಮಿಂಚು ಎದ್ದಿದ್ದಕ್ಕೆ ತುಂಬ ಸುಸ್ತಾಗ್ತಾ ಇದೆ ಮಮ್ಮಿ ಅಂದ. ಅದಕ್ಕೇ ಅವನಿಗೆ ಮೋಸಂಬೆ ಹಣ್ಣಿನ ಜ್ಯೂಸನ್ನ ಮಾಡಿ ಕೊಟ್ಟೆ. ಆದರೆ ನಾನು ಮೋಸಂಬೆ ಹಣ್ಣಿನ ಬೀಜ ತೆಗ್ದಿರಲಿಲ್ಲ, ಇದರಲ್ಲಿ ತುಂಬ ಬೀಜ ಇತ್ತು, ಸ್ವಲ್ಪ ಕಹಿ ಕಹಿ ಅನ್ನಿಸ್ತಾ ಇತ್ತು. ಆದರೆ ಅವನು ಸುಸ್ತಾಗಿದ್ದ ಅಲ್ಲ, ಅವನಿಗೆ ನೀರಿನ ಬಾಯಾರಿಕೆ ಆಗ್ತಾಯಿತ್ತು. ಹಾಗಾಗಿ ಅದನ್ನು ಕುಡ್ದ ಅವನು, ಚೆನ್ನಾಗಿದೆ ಅಂತ ಹೇಳಿ. ಹಾಗೆ ಹಶು ಆಗ್ತಾಯಿದೆ ಅಂತ ಕೂಡ ಅಂತ ಇದ್ದ. ಅವನಿಗೆ ಅದೇ ಏನಾದರೂ ಮಾಡಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ.
ಸೂಪರಾ?
ಶ್ರೇಯುಗೆ ನಾನು ನೀನು ತಿಂಡಿನೇ ತಿಂದುಬಿಡು, ಅವ್ನು ಹೆಂಗಿದ್ರು ರಾತ್ರಿ ಊಟ ಮಾಡಲ್ಲ, ಮತ್ತು ನೀನು ಇವಾಗ ಏನಾದರೂ ತಿಂದರೆ ಆಮೇಲೆ ಊಟ ಮಾಡಲ್ಲ ಅಂತ ಹೇಳಿದೆ. ಹಾಗಾಗಿ ಶೇಂಗಾ ಚಟ್ನಿ ಮಾಡೋಣ ಅಂತ ದೋಸೆ ಹಿಟ್ಟಿತ್ತು, ಹಾಗಾಗಿ ಶೇಂಗಾ ಚಟ್ನಿನ ಮಾಡ್ತಾಯಿದ್ದೀನಿ. ಪುಟಾಣಿ ಬದಲು ಶೇಂಗಾ ಹಾಕಿದ್ದೀನಿ ಅಷ್ಟೇ, ಮತ್ತೇನಿಲ್ಲ. ಉಪ್ಪು ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಕಾಯಿ ತುರಿನ ಕಮ್ಮಿ ಹಾಕಬೇಕು, ಶೇಂಗಾನ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಒಂದೊಂದು ಥರ ಮಾಡ್ತಾರೆ, ಕೆಲವೊಬ್ಬರು ಈರುಳ್ಳಿನ ಹುರಿದ್ಬಿಟ್ಟು ಹಾಕಿ ಮಾಡ್ತಾರೆ, ನಾ ತುಂಬ ವೀಡಿಯೋದಲ್ಲಿ ನೋಡಿದ್ದೀನಿ. ಆಮೇಲೆ ಕೆಲವೊಬ್ಬರು ಬರೀ ಶೇಂಗಾನ ಹಾಕಿ ಚಟ್ನಿನ ರುಬ್ಬಿ ಅದಕ್ಕೆ ಒಂದು ಒಗ್ಗರಣೆ ಕೂಡ ಹಾಕ್ತಾರೆ. ನಮಗೆ ಸ್ವಲ್ಪ ಕಾಯಿ ಶೇಂಗಾ ಬೀಜ ಎರಡೂ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಆದರೆ ಶ್ರೇಯು ಅದನ್ನು ತಿನ್ನಲಿಲ್ಲ, ಅವನು ತಿಳಿಸಾರಿತ್ತು ಅದನ್ನು ಹಾಕ್ಕೊಂಡು ತಿಂದ ಅಷ್ಟೇ. ಅವನು ಜಾಸ್ತಿ ಚಟ್ನಿ ಪುಡಿ ಹಾಕಿ ಮಾಡಿಕೊಡು ಮಮ್ಮಿ ಅಂತ ಹೇಳ್ದ. ಹಾಗಾಗಿ ನಾನು ಸ್ವಲ್ಪ ದೋಸೆಗೆ ಜಾಸ್ತಿ ಚಟ್ನಿ ಪುಡಿನ ಹಾಕಿ ಮಾಡಿಕೊಡ್ತಾಯಿದ್ದೀನಿ. ಇದು ಕೂಡ ಶೇಂಗಾ ಚಟ್ನಿ ಪುಡಿನೇ, ಚೆನ್ನಾಗಾಗುತ್ತೆ. ಬರೀ ಶೇಂಗಾ ಚಟ್ನಿ ಪುಡಿ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಇಲ್ಲ ಬೆಣ್ಣೆ ಹಾಕ್ಕೊಂಡು ಕೂಡ ತಿನ್ಬೋದು. ಆಮೇಲೆ ನಾನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡಲೇ ಇಲ್ಲ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹಾಯ್ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಅಗಾರೋ ಅವ್ರದ್ದು Elite hard anodised tapper fry ಪ್ಯಾನನ್ನು ತೊಗೊಬಂದಿದ್ದೀನಿ. ತುಂಬಾ ಚೆನ್ನಾಗಿದೆ. ಇದು 24 cm diameter ಇದೆ, ತುಂಬ ಹೆವಿ ಇದೆ. ಹಾಗೆಯೇ ನೋಡಿ, ಅಗಾರೋ ಅವರ ಬ್ರ್ಯಾಂಡನ್ನು ಕೂಡ ಇಲ್ಲಿ ಕೂಡ ಬರೆದಿದ್ದಾರೆ. ತುಂಬಾ ಚೆನ್ನಾಗಿದೆ. ತುಂಬ ಹೆವಿ ಇರೋದ್ರಿಂದ ನಿಮಗೆ ಸೀದೋಗೋದು ಆ ಥರ ಏನೂ ಆಗೋದಿಲ್ಲ. ಹಾರ್ಡ್ ಅನೋಡೈಸ್ಡ್ ಆಗಿರೋದ್ರಿಂದ Riveted Handal ಕೂಡ ಇದೆ. ಹಾಗೆ 4 mm thickness plate ಕೂಡ ಇದೆ. ಇದು ನೀವು ಗ್ಯಾಸಲ್ಲಿ ಮಾತ್ರ ಮಾಡುವಂಥ frying ಪ್ಯಾನ್ ಇದು. ಇದರಲ್ಲಿ ಏನೇನೆಲ್ಲ ಮಾಡ್ಬೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಶೇಂಗಾನ ನಾನು ಡ್ರೈ ರೋಸ್ಟ್ ಮಾಡ್ತಾ ಇದ್ದೀನಿ, ಯಾಕಂದರೆ ನನಗೆ ಚಟ್ನಿ ಪುಡಿ ಮಾಡಬೇಕಾಗಿತ್ತು. ಹಾಗಾಗಿ ಇದರಲ್ಲಿ ನಾನು ಅದನ್ನು ಹುರ್ಕೊತಾ ಇದ್ದೀನಿ. ಈಗ ಇಬ್ಬರೇ ಇದ್ದೀವಿ ಅಂದರೆ ಮನೇಲಿ ಆರಾಮಾಗಿ ಇದರಲ್ಲಿ ಪಲ್ಯನ ಕೂಡ ಆರಾಮಾಗಿ ಮಾಡ್ಕೋಬೋದು. ನಾನು ಇದರಲ್ಲಿ ಪಲ್ಯದ ರೆಸಿಪಿ ಕೂಡ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಆಮೇಲೆ ನೀವು ಸಾಂಬಾರು ಪದಾರ್ಥಗಳೇನಾದರೂ ಹುರ್ಕೊಳ್ಳೋದಿದ್ರೆ ಜೀರಿಗೆ, ಕೊತ್ತಂಬರಿ ಆ ಥರದ್ದು. ಹಾಗೆಯೇ ನಾನು ಕಡಲೆಕಾಳನ್ನು ಕೂಡ ಡ್ರೈ ರೋಸ್ಟನ್ನ ಮಾಡ್ತಾ ಇದ್ದೀನಿ. ಹಾಗೆ ನೀವೀಗ ಸಾಂಬಾರಿಗೆ ಈರುಳ್ಳಿ, ಟೊಮೆಟೊ ಆ ಥರದ್ದೇನಾದರೂ ಹುರ್ಕೊತೀರ ಅನ್ನೋದಿದ್ರೆ ಅದನ್ನು ಕೂಡ ಇದರಲ್ಲಿ ಆರಾಮಾಗಿ ಹುರ್ಕೊಂಡು ಮಾಡ್ಬೋದು. ತುಂಬ ದಪ್ಪ ತಳ ಇರೋದ್ರಿಂದ ಯಾವುದೇ ರೀತಿಯಾಗಿರೋ ಸೀದೋಗೋದು ಆ ಥರ ಏನೂ ಆಗೋದಿಲ್ಲ. ಮತ್ತು ತಳ ಅಗಲವಾಗಿ ಇರೋದ್ರಿಂದ ಹೀಟ್ ಎಲ್ಲ ಕಡೆ ಎಲ್ಲದಕ್ಕೂ ಚೆನ್ನಾಗಿ ತಾಗುತ್ತೆ. ಹಾಗೆಯೇ ನಿಮಗೆ ಯಾರಿಗಾದರೂ ಈ frying ಪ್ಯಾನ್ ಬೇಕು ಅನ್ನೋದಿದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಇದರ ಲಿಂಕನ್ನ ಹಾಕಿರ್ತೀನಿ, Amazon ನಲ್ಲಿ ಸಿಗುತ್ತೆ. ಹಾಗೆ ನೋಡಿ, ನಾನೀಗ ಧನಿಯಾ ಬೀಜನ ಕೂಡ ಹಾಗೆಯೇ ಡ್ರೈ ರೋಸ್ಟನ್ನು ಮಾಡ್ತಾ ಇದ್ದೀನಿ. ಸ್ವಲ್ಪ ಬೆಚ್ಚಗೆ ಮಾಡಿಬಿಟ್ಟು ಪುಡಿ ಮಾಡಿ ಇಟ್ಕೊಂಡ್ರೆ ಧನಿಯಾ ಪುಡಿ ಕೂಡ ಆಗುತ್ತೆ. ತುಂಬಾ ಉಪಯೋಗಕ್ಕೆ ಬರುತ್ತೆ ಇದು. ಈಗ ಯಾರಾದರೂ ನಾನ್ ವೆಜ್ ಏನಾದರೂ ತಿನ್ನೋರಿದ್ದರೆ ಫಿಶ್ ಫ್ರೈ ಮಾಡೋದಕ್ಕೆ ಆ ಥರದಕ್ಕೆ ಕೂಡ ಚೆನ್ನಾಗಾಗುತ್ತೆ. ಹಾಗೆ ವೆಜ್ ಅವರು ಬಾಳೆಕಾಯಿ, ಹಾಗೆಯೇ ಬದನೆಕಾಯಿ, ಆನಂತರ ಆಲೂಗಡ್ಡೆ ಅದನ್ನು ಕೂಡ ಸ್ಲೈಸ್ ಮಾಡಿಬಿಟ್ಟು ತವಾ ಫ್ರೈ ಎಲ್ಲ ಮಾಡ್ತಾರೆ ಗೊತ್ತಾ, ಆ ಥರ ಮಾಡೋದಕ್ಕೂ ಕೂಡ ಚೆನ್ನಾಗಾಗುತ್ತೆ. ನಾನಿವತ್ತು ಬೆಂಡೆಕಾಯಿ ಪಲ್ಯನ ಮಾಡ್ತಾ ಇದ್ದೀನಿ. ಬೆಂಡೆಕಾಯಿ ಪಲ್ಯಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಇದು ಹೇಗಂದರೆ ನೀವು ನಾನ್ ಸ್ಟಿಕ್ಕೆಲ್ಲ ಇರುತ್ತೆ ಗೊತ್ತಾ, ಅದೇ ಥರ ಇದು ಕೆಲಸನ ಮಾಡುತ್ತೆ. ಅದಕ್ಕಿಂತನೂ ಕಮ್ಮಿ ಎಣ್ಣೆಯಲ್ಲಿ ರುಚಿ ರುಚಿಯಾಗಿರೋ ಅಡುಗೆಗಳು ಕೂಡ ಆಗುತ್ತೆ. ಸ್ವಲ್ಪ ಎಣ್ಣೆ ಹಾಕಿ ನಾನು ಈರುಳ್ಳಿ, ಸಾಸಿವೆ, ಕರಿಬೇವನ್ನ ಹಾಕಿ ಆಮೇಲೆ ಬೆಂಡೆಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ಸಾಂಬಾರು ಪುಡಿ, ಅಚ್ಕಾರದ ಪುಡಿ, ಹಾಗೆಯೇ ಕಾಯಿ ತುರಿನ ಹಾಕಿದ್ದೀನಿ. ಊಟದ ಜೊತೆಗೆ ನಂಚ್ಕೊಳ್ಳೋದಕ್ಕೂ ಚೆನ್ನಾಗಾಗುತ್ತೆ ಅಂತ ಹೇಳಿ. ಹಾಗೆಯೇ ಇದನ್ನು ನೀವು ಚಪಾತಿ ಜೊತೆಗೂ ಕೂಡ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ ಇದು frying ಪ್ಯಾನ್. ನಿಮಗೆ ಯಾರಿಗಾದರೂ ನಾನು ಅಡುಗೆ ಮಾಡಬೇಕಿದ್ರೆ ಇಷ್ಟ ಆಗಿದ್ದರೆ ಈ frying ಪ್ಯಾನ್, ಡಿಸ್ಕ್ರಿಪ್ಷನ್ನಲ್ಲಿ ಇದರದ ಲಿಂಕನ್ನು ನಾನು ಮೆನ್ಷನ್ ಮಾಡಿರ್ತೀನಿ. Amazon ನಲ್ಲಿ ಇದು ಸಿಗುತ್ತೆ, ಹೋಗಿ ಅಲ್ಲಿಂದ ನೀವು ಪರ್ಚೇಸ್ ಕೂಡ ಮಾಡಬಹುದು. ಅಡುಗೆ ಮಾಡೋದು ಎಷ್ಟು ಮುಖ್ಯನೋ ಪಾತ್ರೆ ತೊಳೆಯೋದು ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಸ್ಕ್ರಾಚ್ ಬ್ರೈಟ್ಗೆ ನಾನು ಸ್ವಲ್ಪ ಲಿಕ್ವಿಡನ್ನು ಹಾಕ್ಬಿಟ್ಟು ಕ್ಲೀನಾಗಿ ವಾಶ್ ಮಾಡಿದ್ರೆ ಪಾತ್ರೆ ಕೂಡ ತುಂಬಾ ಕ್ಲೀನಾಗಿ ಪಳಪಳ ಅಂತ ಹೊಳಿತಿರುತ್ತೆ, ನೋಡಬಹುದು. Good morning. ಯಾಕೆ ಮಗ ಬೇಗ ಎದ್ದೆ? ಅಂದರು
ಬೇಡ.
ಕೆಲಸ
10 ನಿಮಿಷ.
ಹಾಂ ನಿಮಿಷ. ನೋ ಹೆಲ್ಪ್ ಮಾಡ್ತೀಯಾ ನನಗೆ?
ಏನು?
ನೀರು ಕುಡಿಬೇಕು, ನೀರು ತಂದ್ಕೊಡು. ರಾತ್ರಿ ಫೋನ್ ಕೆಡಗಿ ಕೊಡಪ್ಪ.
ಏನಾಗೈತೆ?
ಹಾಗೆಯೇ ಬೆಳಗ್ಗೆ ಎದ್ದ ತಕ್ಷಣ ನೋಡಿ ಇದೇ ಕೆಲಸ ಅವನಿಗೆ, ಬರೀ ಮೊಬೈಲ್ ನೋಡೋದು ಒಂದೇ ಕೆಲಸ. ಟ್ಯೂಷನಿಗೆ ಹಾಕಿ ಒಂದು ಒಳ್ಳೇದು ಮಾಡಿದ್ದೀನಿ. ಕರೆಕ್ಟಾಗಿ 9:30 10 ಗಂಟೆ ಒಳಗಡೆ ಮನೆ ಬಿಟ್ಟು ಟ್ಯೂಷನ್ನಿಗೆ ಒಂದು ತುಂಬ ಇಷ್ಟಪಟ್ಟು ಹೋಗ್ತಾನೆ. ಅಲ್ಲಿ ಹುಡುಗರೆಲ್ಲ ಸಿಗ್ತಾರೆ ಅಂತನೋ ಅಥವಾ ಓದ್ತಾನೆ ಅಂತನೋ ಗೊತ್ತಿಲ್ಲ, ಆದರೆ ನನಗೇನಂದರೆ ಆ ಮೊಬೈಲ್ನ ಅವನಿಂದ ಬಿಡಿಸ್ಬೇಕಾಗಿತ್ತು. ಹಾಗಾಗಿ ನಾನು ಅವನನ್ನು ಟ್ಯೂಷನಿಗೆ ಹೋಗು ಹೋಗು ಅಂತ ಹೇಳಿದೆ. ಆದರೆ ನಾನು ಒಂದೆರಡು ಸಲ ಹೇಳಿದೆ ಅಷ್ಟೇ. ಪಾಪ ಅವನೇ ಹೋಗಿ ಕೇಳಿಕೊಂಡು ಮಾಡಿ ಬಂದು ಅವನೇ ಟ್ಯೂಷನಿಗೆ ತುಂಬ ಖುಷಿ ಖುಷಿಯಿಂದ ಹೋಗ್ತಾ ಇದ್ದಾನೆ. ಒಂದು ಟಚ್ ಇರಲಿ ಅಂತ ಅಷ್ಟೇ. ಅಲ್ಲಿಂದ ಬರೋಷ್ಟೊತ್ತಿಗೆ 1:30 ಆಗುತ್ತೆ. ಊಟ ಮಾಡಿ ಒಂದು 3 ಗಂಟೆ ಮೇಲೆ ಮತ್ತೆ ಆಟ ಆಡೋದಕ್ಕೆ ಹೋಗ್ತಾನೆ. ಅವನ ರುಟೀನ್ ಈ ಥರ ಇದೆ ಬಂದ ಮೇಲೆ. ಇನ್ನೇನು ಸ್ಕೂಲು ಕೂಡ ಶುರುವಾಗೋ ದಿನ ಬಂದೇ ಹೋಯಿತು.
ಮೆಸೇಜ್ ಕೂಡ ಸ್ಕೂಲಿಂದ ಬಂದಿದೆ, ಯಾವಾಗ ಶುರುವಾಗುತ್ತೆ ಏನು ಅಂತ. ಬಿಡಬೇಕಿದ್ರೆ ನಿಮಗೆ ಕೂಡ ಹೇಳ್ತೀನಿ. ಆದರೆ ನನ್ನ ವೀಡಿಯೋಗಳು ಸ್ವಲ್ಪ ಲೇಟಾಗಿ ಬರುತ್ತೆ, ಏನು ಮಾಡೋಕ್ಕಾಗಲ್ಲ. ಅವತ್ತು ನಾನೊಂದಿನ ವೀಡಿಯೋ ಹಾಕಿದ್ದೆ ಗೊತ್ತಾ, ಶ್ರೇಯನ ಹಾಸ್ಟೆಲಿಗೆ ಬಿಟ್ಟು ಒಳ್ಳೇದಾಯಿತು ಅಂತ ಹೇಳಿ, ಮಕ್ಕಳು ಮಾತು ಕೇಳಲ್ಲ ಅಂತ ತುಂಬ ಜನ ಹೇಳಿದ್ರು. ಹೌದು, ಗಂಡು ಮಕ್ಕಳು ಸ್ವಲ್ಪ ಅದೇ ಥರ ಮಾತು ಕೇಳೋದಿಲ್ಲ, ಆದರೆ ನಾವೇ ಈಗಲೇ ಅವರನ್ನು ಬಗ್ಗಿಸ್ಬೇಕು, ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗೀತೆ ಅಂತ. ಅದು ಆ ವಯಸ್ಸು ಹಾಗೇನೆ, ನಾನೇ ಎಲ್ಲ ನಂದೇ ಎಲ್ಲ ಅನ್ನೋ ವಯಸ್ಸದು. ನಮ್ಮ ಮನೆಯವ್ರು ಅದನ್ನೇ ಹೇಳ್ತಿರ್ತಾರೆ. ನಾವು ಅವರ ಇದಕ್ಕೆ ಹೋಗಿ ಅವ್ರನ್ನ ಸರಿ ಮಾಡ್ಕೋಕೆ ಬೇಕೇ ವಿನಃ ನಮ್ಮ ಇದಕ್ಕೆ ಅವರು ಬರೋದಿಲ್ಲ. ಅವನು ನನ್ನ ಜೊತೆ ಮಾತ್ರ ಆ ಥರ, ಅಂದರೆ ನಾನೇನಾದ್ರು ಹೇಳಿದ ತಕ್ಷಣ ಪಟ್ಟಂತ ನನ್ನ ಹತ್ರ ರಿಯಾಕ್ಟ್ ಮಾಡ್ತಾನೆ. ನಾನು ಸುಮ್ಮನಾಗ್ಬಿಡ್ತೀನಿ ಒಂದೊಂದು ಸಲ, ನಾನೇನೋ ಮಾತಾಡೋಕ್ಕೆ ಹೋಗಲ್ಲ. ಆಮೇಲೆ ಅವನೇ ಬಂದು ನನಗೆ ಸಮಾಧಾನ ಮಾಡ್ತಾನೆ. ಆದರೆ ಇವತ್ತಿಗೂ ಅವ್ರ ಡ್ಯಾಡಿಗೆ ಒಂದು ದಿನ ಆ ಥರ ಏನೂ ಹೇಳೋದಿಲ್ಲ. ನಾನು ನೋಡಿ ಇಷ್ಟೆಲ್ಲ ಸೇವೆ ಮಾಡ್ತೀನಿ ಅಲ್ವಾ, ಇಷ್ಟೆಲ್ಲ ಮಾಡಿಸ್ಕೊಂಡು ಅವನ ಹತ್ರ ಅಷ್ಟೆಲ್ಲ ಹೇಳಿಸ್ಕೋಬೇಕು ಅಂತ ನನಗೂ ಒಂದೊಂದು ಸಲ ಬೇಜಾರು ಅನಿಸುತ್ತೆ. ಏನೂ ಮಾಡೋಕ್ಕಾಗಲ್ಲ, ಈ ವಯಸ್ಸೇ ಹಾಗೇ. ನಾವು ಕೂಡ ಹಾಗೆ ಮಾಡಿರ್ತೀವಲ್ವ ನಮ್ಮ ತಾಯಂದ್ರಿಗೆ, ಅವ್ರು ಸಹಿಸ್ಕೊಂಡಿರ್ತಾರೆ ಅಂದಮೇಲೆ ನಾವು ಸಹಿಸ್ಕೊಳ್ಳೇಬೇಕು. ಇವಾಗ ಅಂತ ಅಲ್ಲ, ಅವಾಗಂತಲ್ಲ, ಸಾರಿ, ಇವಾಗಲೂ ಕೂಡ ನಾನು ನಮ್ಮಮ್ಮನ ಮೇಲೆ ಒಂದೊಂದು ಸಲ ಹಾಗೇ ಹೋಗೋದು. ನಾನು ನಮ್ಮಮ್ಮ ಜಗಳ ಮಾಡಿದಷ್ಟು ಪ್ರಪಂಚದಲ್ಲಿ ಯಾರೂ ಮಾಡಿಲ್ಲೇನೋ. ನಾನು ಯಾವಾಗಲೂ ನಮ್ಮಮ್ಮನ ಹತ್ರ ಸ್ವಲ್ಪ ಜಗಳ ಮಾಡೋದ್ರಲ್ಲಿ ಫೇಮಸ್, ನನ್ನ ತುಂಬ ಹತ್ತಿರದವ್ರಿಗೆ ಅದು ಗೊತ್ತಿರುತ್ತೆ. ಹಾಗೆಯೇ ನನಗೆ ಮೊನ್ನೆ ಒಬ್ಬರು ಕಮೆಂಟ್ ಹಾಕಿದ್ರು, ನನಗೆ ತುಂಬಾ ಇಷ್ಟ ಆಯಿತು. ಏನಂದರೆ, ನನಗೆ ನಿನ್ನ ಥರ ಇರೋ ಮಗಳು ಇರಬೇಕಿತ್ತು ಅಂತ ಹಾಕಿದ್ರು. ಅದು ಹಾಗೇ ನಾನು ಯಾವಾಗಲೂ ಹೇಳ್ತೀನಿ ಗೊತ್ತಾ, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂತ ಹೇಳಿ ಹಾಗೆ ಅನಿಸುತ್ತೆ. ಆದರೆ ನಾನು ಹತ್ತಿರ ಇದ್ದಾಗ ನಿಮಗೆ ಇಷ್ಟ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಹಾಗಾಗೇ ನಾನು ಯಾವಾಗಲೂ ಯಾರನ್ನು ತುಂಬ ಹಚ್ಕೊಳ್ಳೋಕೆ ಇಷ್ಟಪಡೋದಿಲ್ಲ. ದೂರ ಇದ್ದು ಮುಳ್ಳಿಗೆ ಮುತ್ತು ಕೊಟ್ಟೋದು ಅಂತಾರೆ ಗೊತ್ತಾ, ಆ ಥರ ಇರೋದು ತುಂಬ ಒಳ್ಳೆಯದು. ಅದು ಹತ್ತಿರ ಹೋದಾಗ ಗೊತ್ತಾಗುತ್ತೆ ನಿಮಗೆ ಅವರ ಬಣ್ಣ ಏನು ಅಂತ. ಯಾಕಂದರೆ ನೀವು ತಿಳ್ಕೊಂಡಿರೋ ರೀತಿ ನಾವು ಇರೋದಿಲ್ಲ, ನಮಗೆ ನಮ್ಮದೇ ಆಗಿರೋ ಒಂದು ಪರ್ಸ್ನಾಲಿಟಿ ಅನ್ನೋದು ಇರುತ್ತೆ. ನೀವು ನನ್ನ ವೀಡಿಯೋದಲ್ಲಿ ಇಷ್ಟು ಮಾತ್ರ ನೋಡಿ ನೀವು ಹಂಗೆ ಅಂದ್ಕೊಂಡಿರ್ತೀರ, ಇಷ್ಟ ಆಗುತ್ತೆ. ನಮಗೂ ಕೆಲವೊಬ್ಬರು ಹಾಗೇ, ನಾನು ತುಂಬ ವೀಡಿಯೋಗಳನ್ನ ನೋಡ್ತೀನಲ್ವ, ನನಗೂ ತುಂಬ ಜನ ಇಷ್ಟ ಆಗ್ತಾರೆ. ಆದರೆ ಅವರು ನಿಜವಾಗ್ಲೂ ಹಾಗಿರ್ತಾರೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಯಾಕಂದರೆ ನಾನು ತೋರ್ಸೋದು ನಿಮಗೆ ಬರೀ ಒಂದು 20-25 ಮಿನಿಟ್ಸ್ ವೀಡಿಯೋ ಮಾತ್ರ. ಅದರ ಆಚೆಗೂ ನಾನು ಒಂದು ಬೇರೆ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಿರ್ತೀನಿ. ಇಲ್ಲಿ ಎಲ್ಲದನ್ನೂ ನಿಮಗೆ ತೋರ್ಸೋಕ್ಕೆ ಬರಲ್ಲ ಅಲ್ವಾ. ಎಲ್ಲ ಯೂಟ್ಯೂಬರ್ಗಳು ಅಷ್ಟೇ, ನಾವು ಹೆಂಗಿರ್ತೀವಿ ನಾವು ಅದನ್ನೆಲ್ಲ ಪಾಲಿಷ್ ಮಾಡಿಕೊಂಡು ನಿಮಗೆ ತೋರಿಸ್ತೀವಿ ಅಷ್ಟೇ. ನಾವು ವೀಡಿಯೋದಲ್ಲಿ ತೋರಿಸೋ ಥರನೇ ಇರ್ತೀವಿ ಅನ್ನೋದು ಸುಳ್ಳೇ ಅದು. ಹಾಗಂತ ಪೂರ್ತಿ ಸುಳ್ಳು ಅಂತ ಹೇಳಲ್ಲ, ಆದರೆ ನಿಮಗೆ ನಾವು ಅಂದರೆ ನೋಡೋರಿಗೆ ನಿಮಗೂ ಕೂಡ ಖುಷಿ ಆಗಬೇಕು ಅನ್ನೋ ರೀತಿಲೇ ತೋರಿಸ್ತೀವಿ. ಈಗ ನಮ್ಮ ಮನೇಲೂ ನಾನು ಶ್ರೇಯು ಎಷ್ಟೊಂದು ಜಗಳ ಮಾಡ್ತೀವಿ, ಇಲ್ಲ ನಮ್ಮ ಮನೆಯವ್ರ ಹತ್ರ ಜಗಳ ಮಾಡ್ತೀನಿ, ಅದನ್ನೆಲ್ಲ ನಿಮ್ಮ ಹತ್ರ ಹಾಕಲ್ಲ ಅಲ್ಲ. ಅದನ್ನೆಲ್ಲದನ್ನು ಹಾಕಿದ್ರೆ ನೀವು ಯಾರೂ ನನ್ನ ಹತ್ರ ಇಷ್ಟನೇ ಪಡೋದಿಲ್ಲ ಏನೋ ಹಾಗೆ ಹಾಗೆ ಹೇಳಿದ್ದು. ಹಾಗಂತ ಎಲ್ಲ ನಾಟಕ ಮಾಡಿ ವಿಡಿಯೋ ಮಾಡ್ತಾರೆ ಅಂತ ಖಂಡಿತ ಸುಳ್ಳು. 4 ವರ್ಷ ಆಗ್ತಾ ಬಂತು ನಾನು ಯೂಟ್ಯೂಬ್ನ ಶುರು ಮಾಡಿ. 4 ವರ್ಷದ ತನಕ ನಾಟಕ ಮಾಡೋದು ತುಂಬ ಕಷ್ಟ.
ಆದರೆ ಅದೇ ನಾವು ಮನೇಲೂ ಬೇರೆ ಥರನೂ ಇರ್ತೀವಿ, ಆದರೆ ನಾನು ಇರೋ ಥರ ನಿಮಗೆ ಇಷ್ಟ ಆಗ್ತಿದೆಯಲ್ಲ, ಅದು ನನಗೆ ಖುಷಿ ಕೊಡುತ್ತೆ. ಮತ್ತು ನನ್ನ ಸಿಂಪ್ಲಿಸಿಟಿನ ನೀವು ಇಷ್ಟಪಡ್ತೀರಾ, ಅದು ನನಗೆ ತುಂಬ ಇಷ್ಟ ಆಗೋದು. ಯಾವಾಗಲೂ ಅಷ್ಟೇ, ನಾನು ಯಾವಾಗಲೂ ಹೇಳೋದು ಹಾಗೇ, ನಾವು ಹೇಗಿರ್ತೀವೋ ಹಾಗೇ ವೀಡಿಯೋ ಮಾಡೋದು ನನಗೆ ಇಷ್ಟ ಆಗುತ್ತೆ. ನಾನು ತಲೆನೂ ಬಾಚ್ಕೊಳ್ಳೋದಿಲ್ಲ ಒಂದೊಂದು ಸಲ, ಹಾಗೇ ಮುಖ ತೊಳೆದೋಳು ಹಣೆಗೊಂದು ಇದೆಯೋ ಇಲ್ಲೋ ನೋಡ್ಕೊತೀನಿ, ಇಟ್ಕೊತೀನಿ, ಬಂದು ಹಾಗೆ ವೀಡಿಯೋ ಶುರು ಮಾಡಿಬಿಡ್ತೀನಿ. ನನಗೆ ಅದೇ ಇಷ್ಟ. ನನಗೆ ಮೇಕಪ್ ಮಾಡ್ಕೋಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಆ ಥರದ್ದು ಇಷ್ಟ ಆಗೋದಿಲ್ಲ. ಅದನ್ನು ಮಾತ್ರ ನಾನು ಒಪ್ಕೊತೀನಿ, ನೀವು ತುಂಬ ಸಿಂಪಲ್ಲಾಗಿ ಇರ್ತೀರ ಅನ್ನೋದನ್ನು. ನಾನು ಏನು ಹೆಂಗಿದ್ದೀನೋ ಹಾಗೆ ನಾನು ಕ್ಯಾಮ್ರಾ ಮುಂದೆ ಬರ್ತೀನಿ. ನಾನು ಯಾವುದೇ ರೀತಿಯಾಗಿರೋ ಫಿಲ್ಟ್ರ್ ಹಾಕೋದಾಗಲಿ, ಮೇಕಪ್ ಮಾಡ್ಕೊಳೋದಾಗಲಿ ಅದು ಯಾವುದೂ ಇಲ್ಲ. ಮತ್ತು ನಾನು ಹಂಗೆ ಅಂದೆ ಅಂದ ತಕ್ಷಣ ಓ ಕೃಪಾ ಬೇರೆ ಥರನೇ ಇದ್ದಾರೆ, ಹಾಗೂ ಅಲ್ಲ ಅದು. ನಾನು ಹೇಳಿದ್ದು ಅರ್ಥ ಆಗುತ್ತೆ ಅಂತ ಅಂದ್ಕೊತೀನಿ. ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸಲ ವೀಡಿಯೋ ನೋಡಿಕೊಂಡು ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ಹಾಕೋದನ್ನು ಮರಿಬೇಡಿ. ಹಾಗೆ ನಂದು ಟೀನೂ ಕೂಡ ಕುಡ್ದಾಯಿತು. ಕಡುಬು ಎಲೆ ಏನಾಗಿತ್ತು ಅಂದರೆ, ಕಡುಬಿನ ಎಲೆ ನಮ್ಮ ಮನೆಯವರು ಬಾಳೆ ಎಲೆನ ಕೆಲಸದವರಿಗೆ ಹೇಳಿದ್ರಂತೆ, ಅವಳು ಕೆಲಸದವಳು ಕೊಯ್ದು ಕೊಟ್ಟಿದ್ದಾಳೆ. ಅಂದರೆ ಗಂಡಸರು ಕೊಯ್ದರೆ ಈ ಥರ ಎಲೆ ಕೊಯ್ಯೋದಿಲ್ಲ. ಅವಳು ಏನು ಮಾಡಿದ್ದಾಳೆ, ಇವರು ಊಟಕ್ಕೆ ಅಂತ ಹೇಳಿದ್ದಾರೆ ಅನ್ಸುತ್ತೆ, ಎಳೆ ಎಳೆಯೇ ಎಲೆ ಕೊಯ್ದು ಬಿಟ್ಟಿದ್ದಾಳೆ. ಅವು ಬಾಡ್ಸಿದ ತಕ್ಷಣ ಎಲ್ಲ ಒಂಥರ ಬತ್ತದಂಗೆ ಆಗ್ಬಿಡ್ತು. ಕಡುಬು ಕಟ್ಟೋಕ್ಕೆ ನೆಟ್ಟಗೆ ಬರಲೇ ಇಲ್ಲ, ಒಂಥರ ಮಡ್ಚೋಕ್ಕೆ ಚೆನ್ನಾಗಿ ಬರ್ತಾ ಇರಲಿಲ್ಲ. ಮತ್ತು ನಾನು ನೋಡಿ ನಿನ್ನೆ ಕಲಿಸ್ಬೇಕಿದ್ರೆ ಎಷ್ಟು ಗಟ್ಟಿ ಇತ್ತು ಹಿಟ್ಟು, ಇವಾಗ ನೋಡಿ ನಾನು ನೀರು ಹಾಕಿಲ್ಲ ಏನಿಲ್ಲ, ಎಷ್ಟು ತೆಳುವಾಗ್ಬಿಟ್ಟಿದೆ. ಅದು ಹುಳಿ ಬಂದಾಗ ಸ್ವಲ್ಪ ತೆಳುವಾಗುತ್ತೆ. ಹಾಗಾಗಿ ನಾನು ಮಿಕ್ಸಿ ಜಾರ್ ತೊಳೆದಿರೋ ನೀರನ್ನು ಕೂಡ ನಾನು ಹಾಕಿರಲಿಲ್ಲ, ಉಪ್ಪನ್ನು ಕೂಡ ಹಾಕಿರಲಿಲ್ಲ. ಈ ಕಡುಬಿಗೆ ಮಾತ್ರ ಅದೊಂದು ಸ್ವಲ್ಪ ಇದಾಗುತ್ತೆ. ನಿಮಗೆ ತುಂಬ ತೆಳುವಾಯಿತು ಅಂತ ಅನಿಸಿದ್ರೆ ಸ್ವಲ್ಪ ಗೋಧಿ ರವೆನ ಮಿಕ್ಸ್ ಮಾಡಿಕೊಂಡ್ರೆ ಕೂಡ ಚೆನ್ನಾಗಾಗುತ್ತೆ. ನಾನು ಈ ಕಡುಬಿನ ರೆಸಿಪಿ ಕೂಡ ಆಲ್ರೆಡಿ ಶೇರ್ ಮಾಡಿದ್ದೀನಿ. ತುಂಬ ಜನ ಕಮೆಂಟಲ್ಲಿ ಲಿಂಕನ್ನ ಕೇಳ್ತಾರೆ, ನಮಗೆ ಆ ಥರ ಲಿಂಕನ್ನ ಕಮೆಂಟ್ ಒಳಗಡೆ ಹಾಕೋ ಹಾಗಿಲ್ಲ, ಹಾಗಾಗಿ ನಾನು ಹಾಕ್ತಾ ಇಲ್ಲ ಅಷ್ಟೇ. ನನ್ನ ಹಳೆಯ ವೀಡಿಯೋಗಳು ನೋಡಿದ್ರೆ ನಿಮಗೆ ಸಿಗ್ತಾ ಹೋಗುತ್ತೆ. ತುಂಬ ವೀಡಿಯೋಗಳಾಗಿದೆ, ಹತ್ತತ್ರ 1400 1500 ವೀಡಿಯೋ ಹಾಕಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ನನಗೂ ಕರೆಕ್ಟಾಗಿ ಗೊತ್ತಿಲ್ಲ, ಪಾಪ ನಿಮಗೂ ಹುಡ್ಕೋದಕ್ಕೆ ಕಷ್ಟ ಆಗುತ್ತೆ. ಸ್ವಲ್ಪ ದಿನ ತಡ್ಕೊಳ್ಳಿ, ಆಮೇಲೆ ನೋಡೋಣ. ಆದರೆ ರೆಸಿಪಿ ವೀಡಿಯೋಗಳನ್ನ ನಾನು ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪ್ರತಿ ವೀಡಿಯೋದಲ್ಲೂ ಇದನ್ನೇ ಹೇಳ್ತೀನಿ, ಅದು ಯಾವಾಗ ಶೇರ್ ಮಾಡ್ತೀನೋ ನನಗೂ ಗೊತ್ತಿಲ್ಲ. ಇದೇನು ಗೊತ್ತಾ, ರೆಸಿಪಿ ವಿಡಿಯೋ ಶೂಟ್ ಮಾಡೋದಿದೆಯಲ್ಲ ತುಂಬ ರಗಳೆ ಕೆಲಸ. ನನಗೀಗ ಅದು ಮಾಡೋಕ್ಕೆ ಇಂಟ್ರೆಸ್ಟೇ ಹೋಗ್ಬಿಟ್ಟಿದೆ. ಈ dailyvlog ಮಾಡೋದಿದೆಯಲ್ಲ ಅದು ತುಂಬ ಈಸಿ. ನಾವು ಏನಿರುತ್ತೆ ಅದನ್ನು ಕ್ಯಾಮ್ರಾ ಇಟ್ಕೊಂಡು ಮಾತಾಡಿ, ಇಲ್ಲ ಏನು ರೆಸಿಪಿ ಮಾಡ್ತಿದ್ದೀವೋ ಅದನ್ನು ಶೂಟ್ ಮಾಡೋದಿದೆಯಲ್ಲ ತುಂಬ ಈಸಿ. ರೆಸಿಪಿ ಶೂಟ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ನೋಡೋಣ, ಆದರೆ ಖಂಡಿತ ಇದನ್ನು ಶೇರ್ ಮಾಡ್ತೀನಿ. ಹಾಗೆಯೇ ಹೋಳಿಗೆ ವಿಡಿಯೋ ಹಾಕಿದ್ದೆ ಅಲ್ಲ, ಅದರಲ್ಲಿ ಹಾಕಿದ್ರು ಹೋಳಿಗೆ ವಿಡಿಯೋ ಬೇಕು ಅಂತೇಳಿ. ಅದನ್ನು ನನ್ನ ಹತ್ರ ವೀಡಿಯೋ ಶೂಟ್ ಮಾಡಿದ್ದೇ ಇದೆ, ಅದನ್ನು ಪಬ್ಲಿಷ್ ಅಂದರೆ ಸಾರಿ ಎಡಿಟ್ ಮಾಡೋಕ್ಕಾಗ್ತಾಯಿಲ್ಲ. ಅದನ್ನು ಮಾಡಿ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಆ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ, ಪಾಪ ಒಬ್ಬರು ಕೇಳಿದರು. ಹಾಗಾಗಿ ತುಂಬ ಜನರಿಗೆ ಹೋಳಿಗೆ ಮಾಡೋಕ್ಕೆ ಬರೋದಿಲ್ಲ, ನನಗೂ ಅಷ್ಟೇ ಮುಂಚೆ ಹೋಳಿಗೆ ಮಾಡೋಕ್ಕೆ ಬರ್ತಿರಲಿಲ್ಲ, ಇವಾಗ ಕಲ್ತಿದ್ದೀನಿ. ಮತ್ತು ನಾನು ಹೋಳಿಗೆ ವಿಡಿಯೋ ಹಾಕಿದ್ದೆ ಗೊತ್ತಾ, ಅದರಲ್ಲಿ ನನಗೆ ಇನ್ನೊಬ್ಬರು ಕಮೆಂಟ್ ಹಾಕಿದರು, ಹೋಳಿಗೆ ಹೂರಣ ರುಬ್ತಿರಲ್ವ, ಅದಕ್ಕೆ ಸ್ವಲ್ಪ ಹಸಿ ಕಾಯಿ ಹಾಕಿ ರುಬ್ಬಿ ಅಂತ. ನಮಗೆ ಈ ಹೋಳಿಗೆ ಹೂರಣದ್ದೇ ತಿಂದು ತಿಂದು ಅಭ್ಯಾಸ ಆಗಿರೋದ್ರಿಂದ ನಮಗೆ ಕಾಯಿ ಹಾಕೋದು ಒಂಥರ ಅನಿಸುತ್ತೆ. ನೋಡೋಣ, ಯಾವತ್ತಾದರೂ ಮಾಡಿದಾಗ ಖಂಡಿತ ಹಾಕ್ತೀನಿ. ಹಾಗೆ ನನಗೆ ಗ್ರೈಂಡ್ರ್ ತೊಗೋಬೇಕು ಅಂದಾಗ ಕೂಡ ಒಬ್ಬರು ಹಾಕಿದ್ರು, ನಂಗೆ ಅದು ಗ್ರೈಂಡ್ರ್ ಹೆಸರು ಮರ್ತೋಗ್ಬಿಟ್ಟಿದೆ ಇವಾಗ. ಆ ಕಮೆಂಟನ್ನ ಸ್ಕ್ರೀನ್ಶಾಟ್ ಹೊಡೆದು ಇಟ್ಕೊತೀನಿ, ನೋಡೋಣ. ಹೋದಾಗ ಅಲ್ಲಿ ಹೋಗಿ ಡೆಮೋ ಎಲ್ಲ ನೋಡಿಬಿಟ್ಟು ತೊಗೊತೀನಿ. ನಾನು ಚಿಮ್ನಿ ತಗೊಳ್ಳೋದಕ್ಕೆ ಹೋಗಿದ್ದೆ ಗೊತ್ತಾ, ಅಲ್ಲಿ ಡೆಮೋ ತೋರಿಸಿದ್ರು, ನಮಗೆ ನಿಜವಾಗ್ಲೂ ಆ ಡೆಮೋನೇ ಇಷ್ಟ ಆಗಿರಲಿಲ್ಲ. ಹಾಗಾಗಿ ನಾನು ಡೆಮೋ ಅಲ್ಲಿ ಅಂಗಡೀಲಿ ತೊಗೊಳೋದ್ಕಿಂತ ಯಾರಾದರೂ ಯೂಸ್ ಮಾಡಿರ್ತಾರಲ್ವ ಅವ್ರ ಹತ್ರ ಕೇಳಿ ತಿಳ್ಕೊಳೋದೇ ತುಂಬ ಒಳ್ಳೆಯದು ಅಂತ ನನಗೆ ಆಮೇಲೆ ಅನ್ನಿಸ್ತು. ಹಾಗೆ ಕಡುಬನ್ನು ಕೂಡ ಕಟ್ಟಿ ಬೇಯೋದಕ್ಕೆ ಇಟ್ಟೆ, ಯಾಕಂದರೆ ಅದು ಬೇಯೋದಕ್ಕೆ 1 ಗಂಟೆ ಬೇಕಾಗುತ್ತೆ. ಆಮೇಲೆ ನಮ್ಮನೆಯವರು ನಿನ್ನೆನೇ ಹೇಳಿದರು, ನಂಗೆ ಕಡುಬು ಮಾಡಿದರೆ ಬದನೆಕಾಯಿ ಬಜ್ಜಿ ಮಾಡಬೇಕು ಅಂತ ಹೇಳಿ. ಹಾಗಾಗಿ 2 ಬದನೆಕಾಯಿ ಕೂಡ ಸುಟ್ಟು ಇಟ್ಟಿದ್ದೀನಿ. ಹಾಗೆ ಈ ಕಾಯಿ ಚಟ್ನಿ ಕೂಡ ಮಾಡ್ತಾಯಿದ್ದೀನಿ. ಈ ಕಾಯಿ ಚಟ್ನಿ ಏನು ಗೊತ್ತಾ, ಕಲ್ಲಲ್ಲಿ ರುಬ್ಬಬೇಕು, ಆವಾಗ ತುಂಬ ಚೆನ್ನಾಗಾಗುತ್ತೆ ಈ ಕಡುಬಿಗೆ. ಆದರೆ ನಾನು ಈಗಂತೂ ರುಬ್ಬೋದು ಬಿಟ್ಟು ತುಂಬ ದಿನನೇ ಆಗಿ ಹೋಗಿದೆ. ರುಬ್ಬ ಕಲ್ಲು ತೊಳೆದ್ಬಿಟ್ಟು ಒಂದಿನ ರುಬ್ಬಬೇಕು. ಅಲ್ಲ, ಈ ಕವರಿಗೆ ಹಾಕು,
ನೀನು ನಾನು ನಾನು ತಗೋಬಂತಾನೆ ತಗೋಬಂದ ನೀ ತರಬಂದಿತ್ತು ನಾನು.
ಅಲ್ಲಿ ಹೊರಗೆ ಎಸಿ ಪ್ಲೀಸ್. ಸುಮಾರಿದಾವಲ್ಲ ಮಗ, ಸುಮಾರಿದಾವೆ. ಹಾಗೆಯೇ ಮಧ್ಯಾಹ್ನಕ್ಕೆ ನಾನು ಹಲಸಿನ ಬೀಜದ ಮಜ್ಜಿಗೆ ಸಾರು ಮಾಡೋಣ ಅಂತ ಅದಕ್ಕೆ ನಾನು ರುಬ್ಬೋದಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕಾಯಿ, ಜೀರಿಗೆ, ಕೊತ್ತಂಬರಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಕರಿಬೇವು, ಆನಂತರ ಹಸಿಮೆಣಸನ್ನ ಹಾಕಿದ್ದೀನಿ. ಇವತ್ತು ಹಸಿದೇ ಹಾಕಿ ಮಾಡೋಣ ಅಂತ, ಯಾವಾಗಲೂ ಸಾಂಬಾರು ಪುಡಿ ಹಾಕ್ತಾಯಿದ್ದೆ, ಇವತ್ತು ಹಸಿದು ಹಾಕಿ ಮಾಡ್ತಾಯಿದ್ದೀನಿ.
ಓ.
ತಿಂಡಿ ತಿನ್ಬೇಕು. ಚಿಕ್ಕೋಡ ಚೆನ್ನಾಗಿ ಬಂತು ನೈಫ್ ಅಲ್ಲ ಸೀಸರ್ಗ.
ತುಂಬ ಚೆನ್ನಾಗಿದೆ.
ನಾವು ಒಂದು ಹಾಕಬರ ಸಾಕು, ಮುಂದೆ ಬೇಡ.
ಸ್ವಲ್ಪ ತೆಗ್ದಿಡ್ತೀನಲ್ಲ ರೀ,
ಇವೆರಡು ಹಾಕಬರ ಸಾಕು.
ಅದು ಹಾಗೆ ಇರಲಿ ಬಿಡ್ರಿ.
ಇದು ಸರಿಲ್ಲ.
ಹಾಂ, ಅದು ಹಾಗೆ ಇರಲಿ ಸೈಡಿಗೆ.
ತಣ್ಣಗೆ ಬೇಕಲ್ಲ, ಭಾಳ ಬಿಸಿ ಇದೆ.
ನನಗೆ ಹಲಸಿನ ಬೀಜ ನೋಡಿದಾಗೆಲ್ಲ ನೆನಪಾಗತ್ತೆ. ಏನಂದರೆ ನಮ್ಮ ಅಜ್ಜಿ ನನಗೆ ಹಲಸಿನ ಬೀಜನ ಹಂಚಲ್ಲಿ, ರೊಟ್ಟಿ ಹಂಚಿರುತ್ತೆ ಗೊತ್ತಾ, ಅದರಲ್ಲಿ ಹುರಿದು ಒಂದು ಕವರಿಗೆ ಹಾಕಿ ಕೊಡೋರು. ನನಗೆ ಭಾಳ ಅಂದರೆ ಭಾಳ ಇಷ್ಟ. ಇದರಲ್ಲಿ ನಾವು ಬಜ್ಜಿ ಕೂಡ ಮಾಡ್ತೀವಿ. ಇದನ್ನು ಹಸಿಮೆಣಸನ್ನು ಬೇಯಿಸ್ಬಿಟ್ಟು ಆ ನಂತರ ಬಾಳೆಕಾಯಿ ಎಲ್ಲ ಬಜ್ಜಿ ಮಾಡ್ತೀವಿ ಗೊತ್ತಾ, ಸೇಮ್ ಅದೇ ಥರ ಮಾಡ್ತಾರೆ. ಕಡುಬಿಗೆ ಮಾಡ್ತಾರೆ, ಆಮೇಲೆ ರೊಟ್ಟಿಗೆ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಆದರೆ ನಮ್ಮ ಅಜ್ಜಿ ನನಗೆ ಯಾವಾಗಲೂ ಹಾಗೆ ಮಳೆಗಾಲದ ಟೈಮಲ್ಲಿ ಇದನ್ನು ಹುರಿದು ಕೊಡೋರು. ಇಲ್ಲಾಂದರೆ ಇದನ್ನು ಯಾವುದೋ ಒಂದು ಹೊಸ್ಲು ಪೂಜೆ ಮಾಡ್ತಾರೆ, ಯಾವ ಟೈಮು ಅಂತ ನನಗೆ ಗೊತ್ತಿಲ್ಲ. ಆವಾಗ ಇದನ್ನು ಸುಟ್ಬಿಟ್ಟು ಹೊಸ್ಲು ಹತ್ರ ಇಡ್ತಾರೆ. ನಾನು ಹೊಸನಗರದಲ್ಲಿರ್ತಾ ನಮ್ಮ ಓನರ್ ಮನೆಯಲ್ಲಿ ದೊಡ್ಡಮ್ಮ ಅಂತಿದ್ದೆ ಗೊತ್ತಾ, ಅವರು ನನ್ನ ಹತ್ರ ಯಾವಾಗಲೂ ಇಸ್ಕೊಂಡರು. ನಾನು ಯಾವಾಗಲೂ ಹಲಸಿನ ಬೀಜನ ಈ ಥರ ಸ್ಟೋರ್ ಮಾಡಿ ಇಟ್ಕೊತಿದ್ದೆ. ಅವ್ರು ಯಾವಾಗಲೂ ಆ ಪೂಜೆ ಟೈಮಲ್ಲಿ ನನ್ನ ಹತ್ರ ಬಂದು ಇಸ್ಕೊತಾ ಇದ್ದರು. ನನಗೆ ಹಲಸಿನ ಬೀಜ ನೋಡಿದಾಗೆಲ್ಲ ನಂಗೆ ಅದೇ ಒಂದು ನೆನಪಾಗುತ್ತೆ. ತುಂಬ ಒಳ್ಳೆಯದಂತೆ ಹಲಸಿನ ಬೀಜನ. ನೀವು ಗೂಗಲಲ್ಲಿ ಸರ್ಚ್ ಮಾಡಿ ಬೇಕಿದ್ದರೆ. ನಾನು ಮೊನ್ನೆ ಯಾವುದೋ ಹೀಗೆ ವೀಡಿಯೋನ ನೋಡ್ತಾ ಇದ್ದೆ, ಆವಾಗ ಅದ್ರ ಬಗ್ಗೆ ತುಂಬ ಒಳ್ಳೊಳ್ಳೆ ಮಾಹಿತಿ ಇತ್ತು. ಯಾರೂ ಹಲಸಿನ ಬೀಜನ ತಿನ್ನೋದೇ ಇಲ್ಲ ಅಂತ ಅಂದ್ಕೊತೀನಿ. ಅಥವಾ ನೀವು ಯಾರಾದರೂ ಅಡುಗೆಗಳಿಗೆ ಯೂಸ್ ಮಾಡ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ಇದರಿಂದ ಹೋಳಿಗೆ ಕೂಡ ಮಾಡ್ತಾರೆ, ಹಳ್ಳಿಗಳಲ್ಲಿ ಉಪಯೋಗಿಸ್ತಾರೆ ಅನಿಸುತ್ತೆ ಹೆಚ್ಚಿಗೆ.
ಸಿಟಿಗಳೆಲ್ಲ ಉಪಯೋಗಿಸ್ತೀರೋ ಇಲ್ವೋ ನನಗೂ ಗೊತ್ತಿಲ್ಲ, ಆದರೆ ಯಾರಾದರೂ ಹಣ್ಣು ಸಿಕ್ಕಿದಾಗ ಬೀಜನ ಎತ್ತಿಟ್ಕೊಂಡು ಜಸ್ಟ್ ನೀವು ಉಪ್ಪು ಹಾಕಿಬಿಟ್ಟು ಹಾಗೆ ಬೇಯಿಸ್ಕೊಂಡು ಕೂಡ ತಿನ್ಬೋದು. ಈ ಗೆಣಸೆಲ್ಲ ತಿಂತಾರಲ್ವ, ಅದು ಕೂಡ ಚೆನ್ನಾಗಾಗುತ್ತೆ. ನಾನು ಕೂಡ ಅಷ್ಟೇ ಇವತ್ತು ಬೇಯಿಸಿರೋದ್ರಲ್ಲಿ ಒಂದಷ್ಟು ತೆಗೆದಿಟ್ಕೊಂಡಿದ್ದೆ. ಹೋಗಿ ಬಂದು ಹೋಗಿ ಬಂದು ಆ ಹಲಸಿನ ಬೀಜನ ತಿಂತಾಯಿದ್ದೆ. ಮಜ್ಜಿಗೆ ಹುಳಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಳೆ ಸಾರು ಮಾಡ್ಕೊಳ್ಳಿ, ಇಲ್ಲಾಂದರೆ ಹೆಸ್ರು ಕಾಳು ಪಲ್ಯ ಮಾಡ್ತೀವಿ ಗೊತ್ತಾ ನಾವು, ಖಾರ ಎಲ್ಲ ರುಬ್ಬಿ ರೊಟ್ಟಿಗೆ, ಅದ್ರ ಜೊತೆ ಕೂಡ ಇದನ್ನು ಹಾಕ್ತಾರೆ. ನಮ್ಮಲ್ಲಿ ಹೆಸ್ರು ಕಾಳು ಪಲ್ಯನ ಹಾಗೆ ಸಾದಾ ಮಾಡೋದಿಲ್ಲ, ಏನಾದರೂ ಒಂದು ಈರುಳ್ಳಿ ಹಾಕ್ತಾರೆ, ಇಲ್ಲ ಹಲಸಿನ ಬೀಜ ಹಾಕಿ ಮಾಡ್ತಾರೆ. ಅದು ಬಂಜೆ ಅಂತ ಹೇಳ್ತಾರೆ. ಹಾಗೆಯೇ ಮಜ್ಜಿಗೆ ಸಾರು ಕೂಡ ಅಷ್ಟೇ, ಯಾವುದೇ ರೀತಿಯಾಗಿರೋ ಹೋಳಿಲ್ಲದೆ ಇರೋ ಮಜ್ಜಿಗೆ ಸಾರನ್ನು ಕೂಡ ಮಾಡೋದಿಲ್ಲ. ಹಾಗೆಯೇ ನಮ್ಮ ಮನೆಯವರು ಕಾರಲ್ಲಿ ಮಾವಿನ ಹಣ್ಣಿತ್ತಂತೆ, ಅವ್ರು ಹಾಗೆ ಹೋಗಿದ್ರು ತೊಗೊಂಡು, ಅವ್ರ ಫ್ರೆಂಡ್ ಕೊಟ್ಟಿದ್ರಂತೆ. ಆಮೇಲೆ ವಾಪಸ್ ಬಂದು ಮತ್ತೆ ಮಾವಿನ ಹಣ್ಣನ್ನು ಕೊಟ್ಟರು. ಇದ್ರ ಸಾರು ಮಾಡಬೇಕು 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 ಅಂತ ಹಾಗೆ ಮಾವಿನ ಹಣ್ಣು ತಿಂದು ತಿಂದೇ ಖಾಲಿ ಆಗ್ತಾಯಿದೆ. ಅದು ಈ ಹಳ್ಳಿ ಮಾವಿನ ಹಣ್ಣು ಇರುತ್ತಲ್ವ, ಅದರಲ್ಲಿ ಸಾರು ಮಾಡಬೇಕು, ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ಹಾಲು ಕೂಡ ಹೆಪ್ಪು ಹಾಕಬೇಕಾಗಿತ್ತು, ಹಾಲು ಕೂಡ ಹೆಪ್ಪು ಹಾಕಿದೆ. ಇವಾಗ ಪಾತ್ರೆ ಎಲ್ಲ ತೊಳೆದು ಆಯಿತು. ಇವಾಗ ಅಡುಗೆ ಮನೆನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇವತ್ತು ಕೆಲಸ ಮಾಡೋಷ್ಟೊತ್ತಿಗೆ ಸಾಕಪ್ಪ ಸಾಕು ಅನ್ನೋ ಥರ ಆಯಿತು. ಯಾಕೋ ಗೊತ್ತಿಲ್ಲ, ತುಂಬ ಅಂದರೆ ತುಂಬ ಪಾತ್ರೆಗಳಾಗ್ಬಿಟ್ಟಿತ್ತು. ಮಜ್ಜಿಗೆ ಸಾರಿಗೆ ಆವಾಗಲೇ ಖಾರ ರುಬ್ಬಿದ್ದೆ ಅಲ್ಲ, ಅದನ್ನು ನಾನು ಜಸ್ಟ್ ಒಗ್ಗರಣೆಯಲ್ಲಿ ಚೆನ್ನಾಗಿ ಅದನ್ನು ಬೇಯಿಸ್ಕೊತಾ ಇದ್ದೀನಿ. ಯಾಕಂದರೆ ಮಜ್ಜಿಗೆ ಹಾಕಿದ್ಮೇಲೆ ಕುದ್ಸೋಕೆ ಬರೋದಿಲ್ಲ, ಮಜ್ಜಿಗೆ ಒಡೆದೋಗ್ಬಿಡುತ್ತೆ. ಹಾಗಾಗಿ ನೋಡಿ ಹಲಸಿನ ಬೀಜ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ, ನಾನು ಅದು ಉಪ್ಪು ಹತ್ತಿದೆಯಾ ಅಂತ ತಿಂದು ನೋಡಿದೆ. ಅದರಲ್ಲಿ ನಾನು ಒಂದು ಸ್ವಲ್ಪ ಬೀಜನ ಕೂಡ ಹಾಗೆ ತೆಗೆದು ಇಟ್ಕೊಂಡೆ. ಆನಂತರ ನಾನು ಆ ಬೀಜ ಮತ್ತು ಬೇಯಿಸಿರೋ ನೀರನ್ನು ಹಾಕಿ ಚೆನ್ನಾಗಿ ಆ ಖಾರ ಎಲ್ಲ ಹಿಡಿಯೋ ತನಕ ಚೆನ್ನಾಗಿ ಕುದಿಸ್ಕೊಂಡೆ. ಆನಂತರ ಮಜ್ಜಿಗೆನ ಹಾಕಿದ್ದೀನಿ, ಎಷ್ಟು ಬೇಕೋ ಅಷ್ಟು ಮಜ್ಜಿಗೆ ಹಾಕ್ಕೊಂಡಿದ್ದೀನಿ. ಚೂರು ಬೆಚ್ಚಗಾಗೋ ತನಕ ಮಾತ್ರ ಬಿಸಿ ಮಾಡಬೇಕು ಅಷ್ಟೇ. ಹಾಗೆ ಹೋಳಿಗೆ ಇತ್ತು ನೆನ್ನೆ ಮಾಡಿದ್ದು, ಅದನ್ನೇ ಬಿಸಿ ಮಾಡಿ ಕೊಟ್ಟೆ ಶ್ರೇಯುಗೆ. ಹಾಗೆ ಶೀಕರಣೆ ಒಂದು ಮಾಡಿ ಕೊಟ್ಟೆ ಅವನಿಗೆ. ಇವತ್ತು ನನ್ನ ಕೆಲಸ ತುಂಬ ಲೇಟಾಗಿಬಿಡ್ತು, ಹಾಗಾಗಿ ನಾನು ಅನ್ನಕ್ಕೆ ಇಟ್ಟಿರಲಿಲ್ಲ. ಸ್ನಾನ ಮಾಡಿದಾಗಲೇ 1 ಗಂಟೆ ಆಗಿತ್ತು. ಅವ್ನು ಯಾವಾಗಲೂ ಬರೋದು 1:30 ಆಗುತ್ತೆ. ಇವತ್ತು ಅವ್ನು ಹಾಗೆ ಬರ್ತಾನೆ ಅಂದ್ಕೊಂಡೆ. ಅವನು ನಾನು ಸ್ನಾನ ಮಾಡಿ ಜಸ್ಟ್ ಅನ್ನಕ್ಕೆ ಇಟ್ಟಿದ್ದೀನಿ, ಆವಾಗ ಬಂದ. ನಂಗೆ ಹಸಿವು ಆಗ್ತಾಯಿದೆ ಮಮ್ಮಿ ಅಂತ ಅಂದ. ಹಾಗಾದರೆ ಹೋಳಿಗೆ ತಿನ್ನು, ಹಾಗೆ ಕಡುಬು ತಿನ್ಬೋದು ಅಂತೇಳಿ ಕಡುಬನ್ನ ಬಿಸಿಗೆ ಇಟ್ಟಿದ್ದೀನಿ. ಅನ್ನ ಆದಮೇಲೆ ಬೇಕಿದ್ದರೆ ನೀನು ಊಟ ಮಾಡು ಅಂದೆ. ಅವನಿಗೆ ಮಜ್ಜಿಗೆ ಸಾರು ಇಳಿಯೋದೇ ಇಲ್ಲ, ಹಾಗಾಗಿ ಅವನು ಅನ್ನ ಊಟ ಮಾಡಲಿಲ್ಲ. 2 ಕಡುಬು ತಿಂದ, 2 ಹೋಳಿಗೆ ತಿಂದ ಅಷ್ಟೇ. ಅದ್ರ ಜೊತೆಗೆ ಅವನಿಗೆ ಹಪ್ಪಳನ ಸುಟ್ಟು ಕೊಟ್ಟೆ. ಹಾಗೆ ಸಂಡಿಗೆ ಕರೆದು ಕೊಡು ಮಮ್ಮಿ ಅಂತ ಅಂದ. ಅದಕ್ಕೇ ಅದು ಹೋದ ವರ್ಷ ನಮ್ಮ ಚಿಕ್ಕಮ್ಮ ಕೊಟ್ಟಿದ್ದು ಶ್ರೇಯುಗೆ ಅಂತ. ಹೋದ ವರ್ಷ ಅವನು ಇರಲೇ ಇಲ್ಲ ಅಲ್ಲ, ಹಾಗಾಗಿ ಈ ವರ್ಷ ಅವನಿಗೆ ಅವನು ಇರೋ ತನಕ ಕರೆದು ಕೊಡೋಣ ಅಂತ ಇವತ್ತು ಕರಿತಾ ಇದ್ದೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.